ಜಿಂದಾಲ್ ಕಾರ್ಖಾನೆಯಲ್ಲಿ ಇಬ್ಬರು ಉದ್ಯೋಗಿಗಳಿಗೆ ಸೋಂಕು ಬಂದಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಕೋವಿಡ್ ನಿಧಾನವಾಗಿ ಎಲ್ಲೆಡೆ ಕೂಡ ಹಬ್ತಾ ಇದೆ. ಜಿಂದಾಲ್ ಕಾರ್ಖಾನೆಯಲ್ಲಿ ಈಗ ಇಬ್ಬರು ಉದ್ಯೋಗಿಗಳಿಗೆ ಕರೋನಾ ಸೋಂಕು ಬಂದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾರ್ಖಾನೆಯ ಇಬ್ಬರು ಉದ್ಯೋಗಿಗಳಿಗೆ ಕರೋನಾ ಈಗ ದೃಢಪಟ್ಟಿದೆ. ಸೋಂಕಿತ ಇಬ್ಬರು ಉದ್ಯೋಗಿಗಳಿಗೆ ಈಗ ಹೋಮ್ ಕ್ವಾರಂಟೈನ್ ಮಾಡಲಾಗ್ತಾ ಇದೆ. ಗಡಿನಾಡಿನ ಜನರ ನಿದ್ದೆಗೆಡಿಸಿದಂಥ ಜಿಂದಾಲ್ ಕಾರ್ಖಾನೆ ಬಳ್ಳಾರಿ ತಾಲೂಕಿನ ತೋರಣಗಲ್ಲಿರುವಂಥ ಜಿಂದಾಲ್ ಕಾರ್ಖಾನೆ ಬಳ್ಳಾರಿಯಿಂದ ಬರ್ತಾ ಇರುವಂಥದ್ದು. ಸದ್ಯ ಇಬ್ಬರು ಸೋಂಕಿತರು ಟ್ರಾವೆಲ್ ಹಿಸ್ಟ್ರಿಯೇ ಇಲ್ಲ ಅವರಿಗೆ. ಆದರೂ ಕೂಡ ಇವರೆಲ್ಲರಿಗೂ ಕೂಡ ಕರೋನಾ ಹೇಗೆ ಬಂತು ಅನ್ನುವಂಥದ್ದು ಇರುವಂಥ ಪ್ರಶ್ನೆ. ಸದ್ಯ ಇಬ್ಬರ ಸೋಂಕಿತರ ಟ್ರಾವೆಲ್ ಹಿಸ್ಟರಿಯನ್ನು ಚೆಕ್ ಮಾಡಿದಾಗ ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇರಲಿಲ್ಲ. ಜಿಂದಾಲ್ನಲ್ಲಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ಮಾಡ್ತಾರೆ. ಆತಂಕ ಸಹಜವಾಗಿಯೇ ಮನೆ ಮಾಡಿದೆ. ಇಬ್ಬರು ಸೋಂಕಿತರು ಸಂಪರ್ಕದಲ್ಲಿರೋರಿಗೆ ಕೋವಿಡ್ ಕೂಡ ಟೆಸ್ಟನ್ನು ಮಾಡಲಾಗ್ತದೆ. ಒಟ್ಟಿನಲ್ಲಿ ಆ ಒಂದು ವಿಭಾಗದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವರ ಟೆಸ್ಟನ್ನು ಕೂಡ ಮಾಡಲಾಗುತ್ತೆ. ಜಿಂದಾಲ್ ಕಾರ್ಖಾನೆಯಲ್ಲಿ ಈಗ ಇಬ್ಬರು ಉದ್ಯೋಗಿಗಳಿಗೆ ಕೋವಿಡ್ ದೃಢಪಟ್ಟಿದೆ. ಸೋಂಕಿತ ಇಬ್ಬರು ಉದ್ಯೋಗಿಗಳೇನಿದ್ದಾರೆ ಅವರ ಟ್ರಾವೆಲ್ ಹಿಸ್ಟ್ರಿಯನ್ನು ಕೂಡ ನೋಡಲಾಗಿದೆ. ಬಳ್ಳಾರಿ ಜಿಲ್ಲೆಯ ತೋರಣಗಲ್ನಲ್ಲಿ ಈ ಒಂದು ಕಾರ್ಖಾನೆ ಇರುವಂಥದ್ದು. ಈ ಕಾರ್ಖಾನೆಯ ನೋಡೋದಾದರೆ ಸುಮಾರು ಮೂವತ್ತೈದು ಸಾವಿರ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಈಗ ಅವರೆಲ್ಲರನ್ನೂ ಕೂಡ ಸಹಜವಾಗಿಯೇ ಟೆಸ್ಟ್ ಮಾಡಬೇಕಾಗತ್ತೆ ಅನ್ನುವಂಥ ಪ್ರಶ್ನೆ. ಆದರೆ ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ, ಆ ವಿಭಾಗದಲ್ಲಿ ಇಬ್ಬರು ಸೋಂಕಿತರ ಜೊತೆಗೆ ಕಾಂಟ್ಯಾಕ್ಟ್ ಯಾರು ಮಾಡ್ತಿರ್ತಾರೆ ಅವರ ತನಿಖೆಯನ್ನು, ಇನ್ಫ್ಯಾಕ್ಟ್ ಅವರ ತಪಾಸಣೆಯನ್ನು ಮಾಡಲಾಗ್ತದೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್ ಬಳ್ಳಾರಿಯಿಂದ ಜಾಯ್ನ್ ಆಗ್ತಿದ್ದಾರೆ. ವಿನಾಯಕ್, ಈಗಾಗಲೇ ಸಹಜವಾಗಿ ಆತಂಕ ಮನೆ ಮಾಡಿದೆ. ಆದರೆ ಈಗ ಒಂದೇ ಭಾಗದಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ರು ಕೂಡ ಅನ್ನೋದು ಮುಖ್ಯ. ಆದರೆ ಅವರಿಗೆ ಟ್ರಾವೆಲ್ ಹಿಸ್ಟ್ರಿ ಇರಲಿಲ್ಲ ಅನ್ನುವಂಥ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತದೆ. ಸೋಂಕಿನ ಬಗ್ಗೆ ಅಧಿಕಾರಿಗಳು ಏನು ಹೇಳ್ತಾರೆ, ಯಾವ ರೀತಿಯಲ್ಲಿ ಸೋಂಕು ಹರಡಿದೆ, ಜೊತೆಗೆ ಕೇವಲ ಅವರಿಬ್ಬರೇನಾ ಅಥವಾ ಇನ್ನಿತರನ್ನು ಕೂಡ ಈಗಾಗಲೇ ತಪಾಸಣೆ ಮಾಡಲಾಗ್ತಾ ಇದೆಯಾ ಆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರೋರನ್ನ?
ಒಂದು ಮತ್ತು ಎರಡನೇ ಅಲೆಯಲ್ಲಿ ಸಾಕಷ್ಟು ಆತಂಕವನ್ನ ಸೃಷ್ಟಿ ಮಾಡಿದ್ದ ಜಿಂದಾಲ್, ಯಾಕಂತಂದ್ರೆ ಕಳೆದ ಒಂದನೇ ಅಲೆಯಲ್ಲಿ ಕೂಡ ಅತಿ ಹೆಚ್ಚು ಕೊರೋನಾ ಸೋಂಕಿತರನ್ನ ಹೊಂದಿದ್ದ ಜಿಂದಾಲ್ ವಿಭಾಗದಲ್ಲಿ ಅಲ್ಲಿಂದನೇ ಕೂಡ ಸಾಕಷ್ಟು ಕೋವಿಡ್ ಪ್ರಕರಣಗಳು ಪ್ರಸರಿಸ್ತಾ ಬಂದವು. ಹೀಗಾಗಿ ಸುತ್ತಮುತ್ತಲಿನ ತೋರಣಗಲ್ನ ಸುತ್ತಮುತ್ತ ಗ್ರಾಮಸ್ಥರು ಕೂಡ ಸಾಕಷ್ಟು ಪ್ರತಿಭಟನೆ ಮಾಡಿದ್ರು. ಅಲ್ಲಿ ಜಿಂದಾಲ್ನಲ್ಲಿ ಎಂಪ್ಲಾಯ್ಗಳ ಕೆಲಸ ಮಾಡ್ತಾರಲ್ಲ, ಯಾವುದೇ ಕಾರಣಕ್ಕೂ ಹೊರಗೆ ಬರೋದಂದು ಕೂಡ ಸಾಕಷ್ಟು ಆಗ್ರಹವನ್ನ ಮಾಡಿದ್ರು. ಆದ್ರೆ ಈಗ ಈ ಅಲೆಯಲ್ಲಿ ಕೂಡ ಸಾಕಷ್ಟು ಆ ಏನು ಕೋವಿಡ್ ಪ್ರಕರಣ ಕಂಡು ಬರ್ತದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈಗಾಗಲೇ ಎರಡು ಇಬ್ಬರಲ್ಲಿ ಕೂಡ ಕೋವಿಡ್ ಪಾಸಿಟಿವ್ ಪ್ರಕರಣ ಕಂಡು ಬಂದ್ರಿಂದಾಗಿ ಆ ಸುಮಾರು ಮೂವತ್ತಾರು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಅಲ್ಲಿ ಜಿಂದಾಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಆ ಇಬ್ಬರು ಸೋಂಕಿತರ ಸುತ್ತಮುತ್ತ ಯಾರು ಕೆಲಸವನ್ನು ಮಾಡ್ತಾ ಇದ್ರಲ್ಲ ಆ ವಿಭಾಗವನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಬೇಕು ಮತ್ತು ಪ್ರಮುಖವಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳ ಸ್ವಾಬ್ ಟೆಸ್ಟ್ ಕೂಡ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಅಲ್ಲಿಂದನೇ ಸಾಕಷ್ಟು ಕೋವಿಡ್ ಪ್ರಕರಣಗಳು ಹೆಚ್ಚಾಗುವ ಸಾಧ್ಯತೆಯಲ್ಲಿ ಕೂಡ ಈಗ, ಯಾಕಂದ್ರೆ ಬೇರೆ ಬೇರೆ ಭಾಗದಲ್ಲಿ ತಾಲೂಕುಗಳಾಗಿರ್ಬೋದು, ಬಳ್ಳಾರಿ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿ ಯಾವುದು ಕೂಡ ಈವರೆಗೂ ಕೋವಿಡ್ ಪ್ರಕರಣಗಳು ಪಾಸಿಟಿವ್ ಆಗಿ ಪತ್ತೆ ಆಗಿಲ್ಲ. ಆದ್ರೆ ಜಿಂದಾಲ್ ಕಂಪನಿಯಲ್ಲಿ ಈಗ ಇಬ್ಬರಲ್ಲಿ ಕೂಡ ಸೋಂಕು ಕಂಡು ಬಂದಿರುವಂತದ್ದು. ಹೀಗಾಗಿ ಈಗ ಜಿಲ್ಲಾಡಳಿತ ಕೂಡ ಸಾಕಷ್ಟು ಕಟ್ಟುನಿಟ್ಟ ಕ್ರಮ ತಗೊಳ್ಳಿಕ್ಕೆ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಆರೋಗ್ಯ ಅಧಿಕಾರಿಗಳನ್ನ ಜಿಲ್ಲಾ ಏನು ಜಿಂದಾಲ್ಗೆ ಕಳಿಸುವ ಮೂಲಕವಾಗಿ ಅಲ್ಲಿ ಯಾವ್ಯಾವ ರೀತಿಯ ಕಟ್ಟುನಿಟ್ಟ ಕ್ರಮಗಳ ತೆಗೆದುಕೊಂಡು ಕೂಡ ಈಗಾಗಲೇ ಸೂಚನೆ ಕೊಟ್ಟಿರುವಂತದ್ದು.
Okay,
ಯಾಕಂತಂದ್ರೆ ಸಾಕಷ್ಟು ಕಾರ್ಮಿಕರು ಆ ಭಾಗದಲ್ಲಿ ಕೆಲಸವನ್ನ ಮಾಡ್ತಾರೆ ಮತ್ತು ವಿವಿಧ ಭಾಗದಿಂದ ಕೂಡ ಸಾಕಷ್ಟು ಕಾರ್ಮಿಕರು ಅಲ್ಲಿ ಹೋಗ್ತಾರೆ. ಹೀಗಾಗಿ ಅಲ್ಲಿಂದ ಸಾಕಷ್ಟು ಕೋವಿಡ್ ಪ್ರಕರಣಗಳು ಹೆಚ್ಚಾಗುವ ಸಾಧ್ಯತೆ ಈಗಾಗಲೇ ಕಠಿಣ ಕ್ರಮಕ್ಕೆ ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಪ್ರಮೋದ್.
Thank you Vinayak ಎಲ್ಲ ಮಾಹಿತಿಗಾಗಿ.